Shivaratri ಪೂಜೆ ಆಚರಿಸುವುದಕ್ಕಿಂತ ಮೊದಲು ಕೆಲವು ವಿಷಯಗಳನ್ನ ತಿಳಿದುಕೊಳ್ಳುವುದು ಅಗತ್ಯ. ಹೌದು, ಎಲ್ಲ ಹಬ್ಬಗಳಲ್ಲೂ ಶ್ರೇಷ್ಠವಾದ ಹಬ್ಬ Shivaratri. ಈ Shivaratri ಯನ್ನ ಫೆಬ್ರವರಿ 24ರಂದು ನಾವೆಲ್ಲರೂ ಆಚರಿಸುತ್ತಿದ್ದೇವೆ. ದೇಶದಾದ್ಯಂತ ಶಿವನ ಆರಾಧನೆಯಲ್ಲಿ ಭಕ್ತರು ನಿರತರಾಗಲಿದ್ದಾರೆ. ಪೂಜೆ, ವ್ರತ ಮಾಡಿ, ಉಪವಾಸ ಮಾಡಿ ಶಿವನ ಧ್ಯಾನದಲ್ಲಿ ಜಾಗರಣೆಯನ್ನು ಮಾಡಲಿದ್ದಾರೆ. ವ್ರತ, ಶಿವನ ಪೂಜೆಗೂ ಮೊದಲು ಕೆಲವೊಂದು ವಿಷಯಗಳ ಬಗ್ಗೆ ಭಕ್ತರು ತಿಳಿದುಕೊಳ್ಳುವ ಅಗತ್ಯ ಎಷ್ಟಾದರೂ ಇದೆ. ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸುತ್ತಾ ಶಿವಲಿಂಗಕ್ಕೆ ಜಲವನ್ನ ಅರ್ಪಿಸಿದರೆ ಇದರಿಂದ ಸ್ವಭಾವದಲ್ಲಿ ಕಂಡು ಬರುವ ವಿಕಾರ ಶಾಂತವಾಗುತ್ತದೆ. ಕೇಸರಿಯನ್ನ ಶಂಕರನಿಗೆ ಅರ್ಪಣೆ ಮಾಡೋದ್ರಿಂದ ಸಭ್ಯತೆ ಹಾಗೂ ಶಿಷ್ಯತೆ ಪ್ರಾಪ್ತವಾಗಲಿದೆ. ಅಷ್ಟೇ ಅಲ್ಲದೆ ಸಕ್ಕರೆಯ ಅರ್ಪಣೆ ಮಾಡೋದ್ರಿಂದ ಆರ್ಥಿಕ ಸಮಸ್ಯೆಗೆ ಮುಕ್ತಿ ಸಿಗಲಿದೆ. ಇನ್ನು ಹಾಲನ್ನು ಶಿವನಿಗೆ ಅಭಿಷೇಕ ಮಾಡೋದ್ರಿಂದ ಶರೀರ ಆರೋಗ್ಯದಿಂದ ಕೂಡಿರುತ್ತದೆ. ಮೊಸರ ಅರ್ಪಣೆಯಿಂದ ಸಮಸ್ಯೆಗಳು, ಕಷ್ಟಗಳು, ದುಃಖ ದುಮಾರಗಳು ದೂರವಾಗುತ್ತವೆ. ತುಪ್ಪವನ್ನ ಅಭಿಷೇಕ ಮಾಡೋದ್ರಿಂದ ಶಕ್ತಿಯು ಹೆಚ್ಚಾಗುತ್ತದೆ. ಸಮಾಜದಲ್ಲಿ ಘನತೆ ಹಾಗೂ ಗೌರವ ಗಳಿಸಲು ಚಂದನವನ್ನು ಶಿವನಿಗೆ ಭಕ್ತಿಯಿಂದ ಅರ್ಪಿಸಬೇಕು. ಅಷ್ಟೇ ಅಲ್ಲದೆ ಜೇನುತುಪ್ಪ ಅರ್ಪಣೆ ಮಾಡೋದ್ರಿಂದ ಮಾತು ಸಿಹಿಯಾಗಿರುತ್ತದೆ. ಅಷ್ಟೇ ಅಲ್ಲದೆ ಕೆಲವೊಂದು ವಸ್ತುಗಳನ್ನ ಮರೆತೂ ಶಿವನಿಗೆ ಅರ್ಪಣೆಯನ್ನು ಮಾಡಬಾರದು. ಅವು ಏನಂತೀರಾ? ಶಾಸ್ತ್ರಗಳ ಅನುಸಾರ ಶಿವಲಿಂಗ ಪುರುಷತ್ವದ ಸೂಚನೆ. ಹೀಗಾಗಿ ಅರಿಶಿಣವನ್ನ ಅರ್ಪಣೆ ಮಾಡಲೇಬಾರದು, ಅದು ಸಂಪೂರ್ಣವಾಗಿ ನಿಷಿದ್ಧ. ಅಷ್ಟೇ ಅಲ್ಲದೆ ಶಿವಲಿಂಗಕ್ಕೆ ಕೆಂಪು ಬಣ್ಣದ ಬಟ್ಟೆ ಹಾಗೂ ಕೇತಕಿಯನ್ನ ಸಮರ್ಪಿಸಲೇಬಾರದು. ಹಾಗೆಯೇ ಕುಂಕುಮವನ್ನ ಮರೆತು ಶಿವನಿಗೆ ಏರಿಸಬಾರದು. ಶಿವನ ಪೂಜೆ ವೇಳೆ ಶಂಖವನ್ನ ಊದಲೇಬಾರದು. ಶಿವಲಿಂಗಕ್ಕೆ ಅಥವಾ ಶಿವನ ಪೂಜೆಯ ವೇಳೆಗೆ ತುಳಸಿಯನ್ನ ಉಪಯೋಗಿಸದೆ ಬಿಲ್ಪತ್ರಿಯನ್ನ ಉಪಯೋಗಿಸಲೇಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.